ದೀಕ್ಷಾ ಗುರುವೇ ಶಿಕ್ಷಾ ಗುರುವೇ ಸರ್ವಾಗಮೋಕ್ತ ಕಳಾ ಗುರುವೇ ಶಿವಯೋಗ ಧರ್ಮಾರ್ಥ ಭೋಗ ಗುರುವೇ ತ್ಯಾಗ ಗುರುವೇ ಸುದೇ ಗುರುವೇ ಭವರೋಗಹರ ಶರಣಾಗು ಬಸವ ಮಹಾಗುರುವೇ ಶರಣು ಶರಣಾರ್ಥಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣ ನಿಮ್ಮ ಕಂಡು ಕಂಡು ಎನ್ನ ತನು ಬಯಲಾಯಿತಯ್ಯ, ಬಸವಣ್ಣ ನಿಮ್ಮ ಮುಟ್ಟಿ ಮುಟ್ಟಿಯನ್ನ ಕ್ರಿಯೆ ಬಯಲಾಯಿತಯ್ಯ, ಬಸವಣ್ಣ ನಿಮ್ಮ ನೆನೆ ನೆನೆದು ಎನ್ನ ಮನ ಬಯಲಾಯಿತಯ್ಯ, ಬಸವಣ್ಣ ನಿಮ್ಮ ಮಾನುಭಾವಂಗಳ ಕೇಳಿ ಕೇಳಿ ಎನ್ನ ಭವಂ ನಾಸ್ತಿಯಾಯಿತಯ್ಯ. ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನ ಅಜಾತನೆಂಬುದು ನೆಲೆ ಮಾಡಿ ಭವಪಾಶಗಳರದಿಪ್ಪಿದೆಯಾಗಿ ನಿಮ್ಮ ಸಂಘದಿಂದ ನಾನು ಬದುಕಿದನು ಕಾಣ ಸಂಗನ ಬಸವಣ್ಣ, ಸಂಗನ ಬಸವಣ್ಣ. ಧರ್ಮಗುರು ಬಸವ ತಂದೆಯನ್ನ ನೆನೆದು ಬಸವ ಸ್ವರೂಪರಾಗಿ ಶತಾಭಿಷಿಗಳಾಗಿ ನಮ್ಮೆಲ್ಲರ ಹೃದಯಂಗಮದಲ್ಲಿ ಸದಾವಕಾಲ ಪೂಜೆಗೊಳ್ತಕ್ಕಂಥ ಶತಾಭಿಷಿ ಶಿವಬಸವ ಅಪ್ಪಂಗಳವರ ಪವಿತ್ರ ಚೇತನವನ್ನು ಭಕ್ತಿಯಿಂದ ನೆನೆದು ಅವರ ಸ್ವರೂಪರಾಗಿರ್ತಕ್ಕಂಥ ಈ ಕನ್ನಡ ನಾಡ ಕಂಡ ಶ್ರೇಷ್ಠ ಅನುಭಾವಿಗಳು ಬಸವಾದಿ ಶರಣರ ತತ್ವ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಎಲ್ಲರಿಗೆ ಭಕ್ತಿಯ ಅಮೃತವನ್ನೇ ಉಣಬಡಿಸ್ತಕ್ಕಂಥ ಈ ನಾಡಿನ ಅನೇಕ ಸಾಧಕರನ್ನು ಅಪ್ಪಿಕೊಂಡು ಅವರೆಲ್ಲರಿಗೆ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಶ್ರೀಮನ್ ನಿರಂಜನ ಜಗದ್ಗುರು ಡಾಕ್ಟರ್ ಸಿದ್ದರಾಮ ತೋಂಟದಾರ್ಯ ಅಪ್ಪಂಗಳವರ ಪವಿತ್ರವಾದ ಜಂಗಮ ಪಾದಕ್ಕೆ ಶರಣೆಂದು ಮಣೆದು ಅವರ ಕರಕಮಲ ಸಂಜಾತರು ರುದ್ರಾಕ್ಷಿ ಮಠದ ಅನುಭವ ಪೀಠವನ್ನು ಮುನ್ನಡೆಸ್ತಕ್ಕಂಥ ಪರಮಪೂಜ್ಯರು, ಮಾತೃಹೃದಯಗಳು, ವಾತ್ಸಲ್ಯ ಮೂರ್ತಿಗಳು, ಕರುಣಾಮೂರ್ತಿಗಳಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಲ್ಲಮ ಪ್ರಭು ಅಪ್ಪಂಗಳವರ ಪವಿತ್ರವಾದ ಜಂಗಮ ಪಾದಕ್ಕೆ ಶರಣೆಂದು ಮಣೆದು ನಮ್ಮೆಲ್ಲರಿಗೆ ಅನುಭವದ ಅಮೃತವನ್ನು, ಶರಣರ ಅನುಭವದ ಅಮೃತವನ್ನು ಎಡೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಶ್ರೇಷ್ಠ ಪ್ರವಚನ ಅನುಭಾವಿಗಳಾಗಿರ್ತಕ್ಕಂಥ ಮಣಕವಾಡಿಯ ಪರಮಪೂಜ್ಯ ಶ್ರೀ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಮೃತ್ಯುಂಜಯ ಅಪ್ಪಂಗಳವರ ಜಂಗಮಪಾದಕ್ಕೆ ಶರಣೆಂದು ಮಣೆದು ಸಮ್ಮುಖ ಸ್ಥಾನವನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಅರಳಿಕಟ್ಟೆಯ ಶಿವಮೂರ್ತಿ ಅಪ್ಪಂಗಳವರ ಜಂಗಮಪಾದಕ್ಕೆ ಶರಣೆಂದು ಮಣೆದು ಪರಮ ಪೂಜ್ಯರಾಗಿರ್ತಕ್ಕಂಥ ಬಸವರಾಜ ಅಪ್ಪಂಗಳವರಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ ಸುಶ್ರಾವ್ಯ ಕಂಠದಿಂದ ಸಂಗೀತದ ಸುದೆಯನ್ನರಿಸ್ತಕ್ಕಂಥ ಖ್ಯಾತ ದೇವರಾಜ ಗವಾಯಿಗಳು, ತಬಲವಾದಕರು, ಎಲ್ಲ ಅರಗುರು ಚರಮೂರ್ತಿಗಳಿಗೆ ಸಮಾವೇಶಗೊಂಡಿರ್ತಕ್ಕಂಥ ಸಮಸ್ತ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಇಂದಿನಿಂದ ಒಂಬತ್ತು ದಿನಗಳ ಕಾಲ ಇಲ್ಲಿ ಶರಣರ ಅನುಭವದ ಪ್ರವಚನ ಜರುಗುತ್ತಾ ಇದೆ. ಕಾರಣ ಅಪ್ಪಗಳವರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಅಪ್ಪಗಳವರು ಈ ದರಿಯಲ್ಲಿ ಅವತರಿಸಿ ಬಂದರು. ಅಲ್ಲ ಮೇಲಿಂದ ಇಳಿದು ಬಂದವರು, ಇದೇ ಮಣ್ಣಲ್ಲಿ ಅವತರಿಸಿದವರು, ನಮ್ಮ ನಿಮ್ಮಂತೆ ಬಾಳಿ ಬದುಕಿದವರು. ಬಸವಾದಿ ಶರಣರ ತತ್ವ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಕಾಯಕದ ಪರ್ಪ ಪರಿಕಲ್ಪನೆಯನ್ನೇ ಕೊಟ್ಟು ಜನಮಾನಸದಲ್ಲಿ ಬಸವ ಬೀಜವನ್ನು ಒತ್ತಿ ಬಯಲಲ್ಲಿ ಬಯಲಾಗಿ ಹೋಗಿರ್ತಕ್ಕಂಥ ಮಹಾಯೋಗಿಗಳು ಇದ್ದರೆ ಅದು ಶಿವಬಸವ ಶಿವಯೋಗಿಗಳು ಅಂತ ಅಪ್ಪಗಳವರ ಒಂದು ಪವಿತ್ರವಾಗಿರ್ತಕ್ಕಂಥ ಜಯಂತ್ಯೋತ್ಸವದ ನಿಮಿತ್ತವಾಗಿ ಪ್ರವಚನ. ನಾನು ಭಾಳ ಸಮಯ ತೆಗೆದುಕೊಳ್ಳುವುದಿಲ್ಲ. ಪೂಜ್ಯರ ಪ್ರವಚನ, ಅಪ್ಪಗಳವರ ಅಪ್ಪಣೆಯಂತೆ ಒಂದು ಘಟನೆಯನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಅಪ್ಪಗಳವರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಇದೇ ಕನ್ನಡ ನೆಲದಲ್ಲಿ ಎಲ್ಲರನ್ನ ಅಪ್ಪಿಕೊಂಡು, ಎಲ್ಲರನ್ನ ಒಪ್ಪಿಕೊಂಡು, ಎಲ್ಲರನ್ನ ಸಮಾನತೆಯ ತತ್ವದ ತಳಹದಿಯ ಮೇಲೆ ಕಲ್ಯಾಣದ ರಾಜ್ಯವನ್ನು ನಿರ್ಮಿಸಿದರು. ಇಡೀ ಪ್ರಪಂಚದ ಇತಿಹಾಸದಲ್ಲಿ ಅರಿವು, ಆಚಾರ, ಅನುಭವ, ಕಾಯಕ, ದಾಸೋಹದ ಸಿದ್ಧಾಂತದ ಮೇಲೆ ಜನಸಾಮಾನ್ಯರ ಧರ್ಮ ಇದ್ರೆ ಅದು ಲಿಂಗಾಯತ ಧರ್ಮ ಅಂತ ಅದ್ಭುತವಾಗಿರ್ತಕ್ಕಂಥ ಲಿಂಗಾಯತ ಧರ್ಮದ ಇವತ್ತು ಇಪ್ಪತ್ತೊಂದನೇ ಶತಮಾನದ ವಾರಸ್ದಾರಂದ್ರೆ ಅವರಂತೆ ಯಾವ ರೀತಿಯಾಗಿ ಅಪ್ಪವರು ಬಸವಣ್ಣನವರು ಎಲ್ಲರನ್ನ ಅಪ್ಪಿಕೊಂಡ್ರು. ಕಕ್ಕಯ್ಯನ ಮನೆಯಲ್ಲೂ ಬೇಡದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡದೆ, ದಾಸಯ್ಯನ ಮನೆಯಲ್ಲೂ ಬೇಡದೆ, ಎಲ್ಲ ಪುರಾತನರು ನೆರೆದು ಭಕ್ತಿ ಭಿಕ್ಷೆಯ ನೀಡಿದರೆ ಎನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ ಎನ್ನುವಂತೆ ಎಲ್ಲರನ್ನ ಅಪ್ಪಿಕೊಂಡ್ರು ಅಪ್ಪವರು. ಎಲ್ಲರಲ್ಲಿ ಆ ಪ್ರೇಮ, ಪರಮ ಪವಿತ್ರವಾಗಿರ್ತಕ್ಕಂಥ ಪ್ರೀತಿ ಇಟ್ಟರಂತ ತಿಳ್ಕೊಂಡನೆ ದಶದಿಕ್ಕುಗಳಿಂದ ಆ ಏನು ಅನುಭಾವಿಗಳು ಬಂದ್ರಲ್ಲ ಅವರೆಲ್ಲರನ್ನ ಅಪ್ಪೋರು ಏನಪ್ಪ ಅಂದ್ರೆ ಅಪ್ಕೊಂಡ್ರು ಬಸವಣ್ಣವರು. ಅದೇ ತೆರನಾಗಿ ಬಸವಾದಿ ಶರಣರ ತತ್ವ ಸಿದ್ಧಾಂತದ ತಳಹದಿಯ ಮೇಲೆ ಮತ್ತೆ ಇಪ್ಪತ್ತು ಶತಮಾನದಲ್ಲಿ ಇಪ್ಪತ್ತನೇ ಶತಮಾನದಲ್ಲಿ ಆ ಒಂದು ಅದ್ಭುತವಾಗಿರ್ತಕ್ಕಂಥ ಆ ಬಸವಾದಿ ಶರಣರ ಪರಿಕಲ್ಪನೆಯ ಮೇಲೆ ಅರಿವು ಆಚಾರವನ್ನು ನೀಡಿ ಕಾಯಕ ದಾಸೋಹದ ಪರಿಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥ ಮಹಾಯೋಗಿಗಳು ಯಾರಿದ್ರೆ ಅದು ಶಿವಬಸವ ಶ್ರೀಗಳವರು ಅನ್ನುವಂಥ ಅನುಭವದ ಮಾತು. ಅಂತ ಅಪ್ಪಂಗಳವರ ಕರಕಮಲ ಸಂಜಾತರಾಗಿರ್ತಕ್ಕಂಥ ಇವತ್ತ ಗದುಗಿನ ತೋಂಟದಾರ್ಯ ಸಂಸ್ಥಾನ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪರಮಶಿವಿಗಳಾಗಿರ್ತಕ್ಕಂಥ ಅಪ್ಪಗಳು ಕೂಡ ಏನಪ್ಪ ಅಂದರೆ ಎಲ್ಲರನ್ನ ಅಪ್ಪಿಕೊಳ್ಳುವಂಥವರು. ಇವತ್ತು ನೂರಾರು ಸಾಧಕರು ಯಾರಿಂದ ಬಸವಣ್ಣನವರಿಂದ ಯಾವ ರೀತಿಯಾಗಿ ನೂರಾರು ಏನಪ್ಪ ಅಂದರೆ ಅನುಭಾವಿಗಳು ಬೆನ್ನು ಹತ್ತಿದ್ರಲ್ಲ, ಇವತ್ತು ಕನ್ನಡ ನಾಡಿನಲ್ಲಿ ಕನ್ನಡದ ಗುರುಗಳಾಗಿ ಬಸವ ತತ್ವದ ದಂಡನಾಯಕರಾಗಿ ಎಲ್ಲ ಸಾಧಕರನ್ನ ಮುನ್ನಡೆಸುವಂಥ ಒಂದು ಮಾತೃಹೃದಯ, ಆ ವಾತ್ಸಲ್ಯ ಭಾವ, ಕರುಣಾಮಯಿ ಬಸವ ಭಾವ ಯಾರಲ್ಲೆದುರು ಇದ್ರೆ ಅದು ಪರಮ ಪೂಜ್ಯರಾಗಿರ್ತಕ್ಕಂಥ ಜಗದ್ಗುರು ತೋಂಟದ ಸಿದ್ದರಾಮ ಅಪ್ಪಂಗಳವರಲ್ಲಿದೆ. ಅಂತ ಅಪ್ಪಂಗಳವರು ಅವರ ಮಾರ್ಗದಲ್ಲಿ ನಡೆಯೋದೇ ಒಂದು ಆನಂದ. ಬಸವಣ್ಣವರು ಒಂದು ಘಟನೆಯನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಅಪ್ಪವರು ಪ್ರೇಮ ಎಂಥದ್ದು ನಮಗೆ ಗೊತ್ತಿರುವಂಥ ಪ್ರಸಂಗನ ಈ ಪ್ರಸಂಗದಲ್ಲಿ ನೆನಪಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಮಾನುಭಾವರಾಗಿರ್ತಕ್ಕಂಥ ಬಸವಣ್ಣನವರು ಎಲ್ಲರನ್ನ ಅಪ್ಪಿಕೊಳ್ತಿದ್ರು. ಯಾರೇ ಇರಲಿ ಅವರು, ಎಂಥ ಸಣ್ಣ ಕಾಯಕ ಮಾಡ್ತಕ್ಕಂಥವ್ರು ಇರ್ಬೋದು, ಭಾಳ ದೊಡ್ಡ ಕಾಯಕ ಮಾಡ್ತಕ್ಕಂಥ ಇರ್ಬೋದು, ಎಲ್ಲರನ್ನ ಸಮಾನ ರೀತಿಯಿಂದ ಕಾಣುವಂಥ ಒಂದು ಆ ಶಿವಭಾವ ಬಸವಣ್ಣವರಲ್ಲಿತ್ತು. ಅದಕ್ಕೆ ಶಿವನೇ ಬಸವ, ಬಸವನೇ ಶಿವ, ಕಿಂಕರ ನೀನೇ ಬಸವ, ಶಂಕರ ನೀನೇ ಬಸವ. ಎಲ್ಲಿ ಕಿಂಕರತ್ವ ಇದೆಯೋ ಅಲ್ಲಿ ಶಂಕರತ್ವ ಇದೆ. ಮಾನುಭಾವನಾಗಿರ್ತಕ್ಕಂಥ ಅರಳಯ್ಯನವರು ಭಾವಪುರುಷರಾಗೇನಪ್ಪ ಅಂದರೆ ಒಂದು ಕ್ಷಣ ಅಪ್ಪೋರ್ ನೆನಪು ಮಾಡ್ಕೊಂಡು ನಿಂತಿದ್ರು. ನಾ ಎಂಥ ವ್ಯಕ್ತಿ ಎಂಥವಾದ್ನೆಲ್ಲ, ನಮಗ ಊರಾಗನೂ ಕೂಡ ಏನಪ್ಪ ಅಂದರೆ ಬರಗೊಡ್ತಿರ್ಲಿಲ್ಲ ಯಾರು. ಎಂಥ ಭಯಾನಕವಾಗಿರ್ತಕ್ಕಂಥ ಪರಿಸ್ಥಿತಿ ಅಂತ ಆ ಆ ಸಂದರ್ಭದಲ್ಲಿ ನಮಗೆ ಯಾರೂ ಊರಾಗನೂ ಬರಗೊಡ್ತಿರ್ಲಿಲ್ಲ. ಇವತ್ತ ರಾಜ್ಯ ಬೀದಿಯಲ್ಲಿ ನಾವು ತಲೆ ಎತ್ತಿ ತಿರುಗಾಡಬೇಕಾಗಿತ್ತಂದ್ರೆ ಇದರ ಬೆನ್ನ ಹಿಂದಿನ ಶಕ್ತಿ ಯಾರಿದ್ರೆ ಅದು ಮಾಗುರು ಬಸವಣ್ಣನವರು ಅಂತ ತಿಳ್ಕೊಂಡು ಆ ಬಸವಣ್ಣನವರ ನೆನೆಸ್ಕೋಂತ ನಿಂತಿದ್ರು. ನೆನದವರ ಮನದಲ್ಲಿ ಎಂಬುವಂತೆ ಮಾಗುರು ಬಸವಣ್ಣನವರು ದಯಮಾಡಿಸಿದ್ರು. ಆನಂದ ಆಗ್ಬಿಡ್ತದೆ ನೋಡ್ರಿ. ದೊಡ್ಡವರು ಎದುರಿಗೆ ಬಂದ್ರೆ ಆನಂದ ಆಗ್ಬಿಡ್ತದೆ, ಬಿದ್ದ ಅವ್ರ ಪಾದದ ಮೇಲೆ ಒಳ್ಳಾಡ್ಬೇಕು ಅನ್ನಿಸ್ತದೆ, ಹಂಗೆ ಅನ್ನಿಸ್ಬೇಕು.
ಯಾವಾಗ ಬಸವಣ್ಣವರು ಬರ್ತಾ ಇರೋದನ್ನ ಕಂಡು ಹರಳಯ್ಯನವರು ಅತ್ಯಂತ ಭಕ್ತಿಯಿಂದ ತಲೆಬಾಗಿ ನಮ್ಮಪ್ಪ ಬಸವಣ್ಣ ಶರಣು ತಂದೆ ಅಂತಾರೆ. ನೋಡ್ರಿ, ಅಂತ ಪ್ರೇಮ ಇದ್ರೂ ಬರ್ತದ ಅದು ಪ್ರೇಮ. ಭಕ್ತಿ ಅಂದ್ರೆ ಏನಲ್ಲ. ನಾ ಕೇಳಿದೆ ಮೊನ್ನೆೊಬ್ಬರಿಗೆ, ಭಕ್ತಿ ಅಂದ್ರೆ ಏನ್ರಿ ಅವ? ಯಪ್ಪ ಸ್ವಾಮಿ ಗೊತ್ತಿಲ್ಲ ನಿನಗೆ. ಹಬ್ಬ ಬರ್ತಾವ, ಹುಣ್ಣಿ ಬರ್ತಾವ, ಅಮಾವಾಸ್ಯೆ ಬರ್ತಾವ, ಇಟ್ಟಿಟ್ಟು ಹಗಲು ಹೋಳಿಗೆ ಮಾಡ್ತೀವಿ ನಮ್ಮ ಸಲುವಾಗಿ, ಆ ದೇವ್ರ ಸಲುವಾಗಿ ಇಟ್ಟಿಟ್ಟೆ ಮಾಡಿ ಅದ್ರಾಗ ತುಣುಕು ಮುರಿದು ಮುರಿದು ಇಡ್ತೀವಿ. ಎರಡು ಊದಿನ ಕಡ್ಡಿ ಹೊಡೆದ, ಎರಡು ಊದಿನ ಕಡ್ಡಿ ಬೆಳಗ್ಗೆ ಒಂದು ಟಪ್ ಅಂತ ತೆಂಗಿನಕಾಯಿ ಹೊಡೆದ್ರೆ ಮುಗೀತು ನಮ್ಮ ಭಕ್ತಿ. ಭಾರಿ ಭಕ್ತಿ ಅಂತಾರೆ ನಾವು. ಇದು ಭಕ್ತಿ ಅಲ್ಲ, ಇದು ಯಾರಿಗೆ ಬೇಕಾಗಿದೆ? ಎಲ್ಲವನ್ನ ಕೊಟ್ಟಿರ್ತಕ್ಕಂಥ ದೇವನಿಗೆ ನಿಮ್ದೊಂದು ತುಣುಕು ಹೋಳಿಗೆಗೆ ಅವ ಆಸೆ ಮಾಡ್ಕೊಂಡು ಕುಂತಾನೆ. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತು ಹರಿಯುವ ಸಾಗರವೆಲ್ಲವೂ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನೊಗಳುವ ಕುನ್ನಿಗಳಿಗೆ ನೆಂಬೆನಯ್ಯ. ಎಲ್ಲವನ್ನ ಕೊಟ್ಟಿರ್ತಕ್ಕಂಥ ಮಹಾದಾನಿ ಕೂಡಲ ಸಂಗಮ. ಆ ಪರಮಾತ್ಮನಿಗೆ ನಾವೇನು ಕೊಡ್ಲಿಕ್ಕೆ ಬರ್ತದಂದ್ರೆ ಯಾವುದೇ ಔಪಚಾರಿಕವಾಗಿರ್ತಕ್ಕಂಥ ವಸ್ತುಗಳನ್ನ ಕೊಡಕ್ಕೆ ಬರಂಗಿಲ್ಲ. ಕೊಡೋದಾದರೆ ನಮ್ಮ ಪರಮ ಪವಿತ್ರವಾಗಿರ್ತಕ್ಕಂಥ ನಿಷ್ಕಲ್ಮಶವಾಗಿರ್ತಕ್ಕಂಥ ಪವಿತ್ರ ಪ್ರೇಮವನ್ನೇ ದೇವನಿಗೆ ಅರ್ಪಿಸ್ಬಿಟ್ರೆ ಸಾಕು, ಜೀವನ ಸಾರ್ಥಕತೆ ಆಗ್ತದ. ಆ ನಿಟ್ಟಿನೊಳಗ ಹರಳಯ್ಯನವರೇನಪ್ಪ ಅಂದ್ರೆ ಹೃದಯ ಅರಳಿಸಿ ಗುರುವಿಗೆ ನಮನವನ್ನ ಮಾಡಿದರು. ಬಸವಣ್ಣವರು ನೋಡಿದರು, ಎಂಥ ಭಕ್ತಿ ತುಂಬಿದ ಅಂತ ತಿಳ್ಕೊಂಡು ಅಪ್ಪೋರು ಕರಜೋಡಿಸಿ ಇನ್ನೂ ಕೆಳಗಿಳಿದು ಬಂದರು ನೋಡ್ರಿ. ಶರಣು ಶರಣಾರ್ಥಿ ಶಿವಭಕ್ತ ಅರಳಯ್ಯ ಕರುಣೆ ಇರಲಿ ಎನ್ನ ಮೇಲೆ ಅಂದರು. ನೋಡ್ರಿ ಹೆಂಗಾಗ್ತದೆ. ಒಬ್ಬ ಸಾಮಾನ್ಯನಾಗಿರ್ತಕ್ಕಂಥ ವ್ಯಕ್ತಿ ಅರಳಯ್ಯ ಒಂದು ಶರಣುಗಳನ್ನ ಹೇಳಿದರೆ ಮಾನುಭಾವನಾಗಿರ್ತಕ್ಕಂಥ ಗುರುದೇವರು ಶರಣು ಶರಣಾರ್ಥಿ ಶಿವಭಕ್ತ ಅರಳಯ್ಯ ಕರುಣೆ ಇರಲಿ ಎನ್ನ ಮೇಲೆ ಅಂದಾಗ ಹರಳಯ್ಯನವರಿಗೆ ಒಂದೇ ಕಾಲಕ್ಕೆ ಸಾವಿರ ಚೇಳು ಕಡದಂಗಾಯ್ತು ಅವ್ರಿಗೆ. ಅಪ್ಪ ಗುರುವೇ, ಬಸವ ತಂದೆ, ಬಸವರಾಜ, ನಾನು ಸಾಮಾನ್ಯನಾಗಿರ್ತಕ್ಕಂಥ ವ್ಯಕ್ತಿ, ನಿನ್ನ ಪಾದದ ಧೂಳಿಗಿಂತಲೂ ನಾನು ಅದರ ಸಮ, ನಾನು ನನ್ನಂಥವನಿಗೆ ನೀನು ಉತ್ತಮ ಶಿವಸ್ವರೂಪಿ, ಮೇಲಾಗಿ ನನ್ನನ್ನು ಉದ್ಧರಿಸಿದ ಗುರು ನೀನು ನನಗೆ ಶರಣುಗಳನ್ನು ಹೇಳೋದು ಒತ್ತಟ್ಟಿಗಿರಲಿ, ಶರಣು ಶರಣಾರ್ಥಿ ಶಿವಭಕ್ತ ಅರಳಯ್ಯ ಅನ್ನುವಂಥ ಹೊರಲಾರದ ಭಾರವನ್ನು ಹೊರಿಸಿದೆಯಾ ಗುರುವೆ ಅಂತ ತಿಳ್ಕೊಂಡು ಕಣ್ಣಂಚಿನಲ್ಲಿ ನೀರು ದುಮ್ಮಿಕ್ತಾ ಇದೆ. ಈ ಒಂದು ಭಾರವನ್ನ ಇಳಿವಿಕೊಳ್ಳಲು ಎಲ್ಲಿಗೆ ಹೋಗಲಿ, ಯಾರ ಮೊರೆ ಇಡಲಿ ಅಂತ ತಿಳ್ಕೊಂಡು ದುಃಖಿಸ್ತಾ ಬರ್ತಾ ಇದ್ದಾನೆ. ಕಣ್ಣಂಚಿನಲ್ಲಿ ನೀರು ಬರ್ತಾ ಇದೆ. ಯಾವ ರೀತಿ ಆಗಿದೆ ನನ್ನ ಅವಸ್ಥೆ ಅಂದ್ರೆ, ಕಿರಿದಾದ ಮಗುವನ್ನ ಇರಿದಾದ ಮಡುವಿಗೆ ಎಸೆದರೆ ಅದು ಎಂತೂ ಬದುಕಬಲ್ಲದು? ಬದುಕಲಿಕ್ಕೆ ಸಾಧ್ಯನಾ? ಎಳೆಯ ಎಳೆಯ ಕರುವನ್ನ ಹುಲಿಯ ಬಾಯಿಗೆ ಕೊಟ್ಟರೆ ಅದು ಎಂತೂ ಬದುಕಬಲ್ಲದು? ಅಯ್ಯೋ ಗುರುದೇವ, ಇಂಥ ಅವಸ್ಥೆ ನನ್ನದಾಯ್ತಲ್ಲ ಅಂತ ತಿಳ್ಕೊಂಡು ದುಃಖಿಸುತ್ತಾ ಏನಪ್ಪ ಅಂದ್ರೆ ಬರುವಂತಹ ಪ್ರಸಂಗದಲ್ಲಿ ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ತಾಯಿ ಕಲ್ಯಾಣಮ್ಮನವರಂತಾರ, ಯಾಕೆ ಯಾಕೆ ಎನ್ನೊಡೆಯ ನಿನ್ನ ಕಣ್ಣಂಚಿನಲ್ಲಿ ನೀರು ಅಂದಾಗ ಏನು ಮಾಡಲಿ ಕಲ್ಯಾಣಿ, ಇಂದು ನಡೆಯಬಾರದ ಆಕಸ್ಮಿಕವಾಗಿರ್ತಕ್ಕಂಥ ಘಟನೆ ನಡೆದು ಹೋಯಿತು. ಅದಾವ ಘಟನೆ? ಜಾತಿವಾದಿಗಳು ಏನಾದರೂ ಬಿರುನುಡಿಗಳಾಡಿದರೆ, ಯಾರಾದರೂ ನಿನಗೆ ನಿಂದಿಸಿದರೆ, ಇಲ್ಲ ಕಲ್ಯಾಣಿ, ಜಾತಿವಾದಿಗಳ ಬಿರುನುಡಿಗಳಿಗೆ ಅಂಜುವನು ನಾನಲ್ಲ. ಮತ್ತೆ ಯಾಕೆ ಆಗ ಏನು ಮಾಡಲಿ? ಸಾಮಾನ್ಯನಾಗಿರ್ತಕ್ಕಂಥ ನಾನು ಗುರುದೇವರಿಗೆ ಕರಜೋಡಿಸಿ ಭಕ್ತಿಯಿಂದ ಶರಣಂದಾಗ ಆ ಮಹಾನುಭಾವನಾಗಿರ್ತಕ್ಕಂಥ ಪುಣ್ಯಾತ್ಮ ಬಸವ ತಂದೆ ನನಗೆ ಶರಣು ಶರಣಾರ್ಥಿ ಭಕ್ತ ಹರಳಯ್ಯ ಎಂದು ಹೊರಲಾರದ ಭಾರವನ್ನು ಹೊರಿಸಿದಾನೆ ಕಲ್ಯಾಣಿ, ಹೊರಲಾರದ ಭಾರ ಹೊರಿಸಿದ್ದಾನೆ. ಈ ಭಾರವನ್ನು ಇಳಿವಿಕೊಳ್ಳಲಿಕ್ಕೆ ನನ್ನಲ್ಲಿ ಯಾವುದೇ ಉಪಾಯವಿಲ್ಲ, ನಾನು ವಿವೇಕ ಶೂನ್ಯನಾಗಿದ್ದೇನೆ. ನೀನು ಮಾನುಭಾವಿ, ಲಿಂಗಾನುಭಾವಿ, ನೀನೇ ನನಗೆ ಸರಿಯಾದ ದಾರಿಯನ್ನು ತೋರಿಸ್ಬೇಕಂದಾಗ ತಾಯಿ ಅಂತಾಳ, ಇದಕ್ಕ ಪ್ರಾಯಶ್ಚಿತ್ತ ಒಂದೇ ಉಪಾಯ, ಮತ್ತೇನು ಅಲ್ಲ. ಗುರುವಿಗೆ ನಮ್ಮ ಪ್ರಾಣ ಅರ್ಪಿಸಿದರೂ ಕೂಡ ಕಮ್ಮಿ ಅದಾದ ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಏನದಂದಾಗ ಅವಾಗ ಆ ಮಾನುಭಾವರಾಗಿರ್ತಕ್ಕಂಥ ಆ ತಾಯಿ ಕಲ್ಯಾಣ ಕಲ್ಯಾಣಮ್ಮನವರಂತಾರ, ನೋಡಿ, ನಮ್ಮ ಕಾಯಕ ಚರ್ಮವನ್ನು ಹದ ಮಾಡಿ ಸುಂದರವಾದ ಪಾದರಕ್ಷೆಗಳನ್ನು ಮಾಡೋದಷ್ಟಲ್ಲ, ಅದಕ್ಕಾಗಿ ನನ್ನ ಎಡದೊಡೆಯ ಚರ್ಮ ನಿಮ್ಮ ಬಲದೊಡೆಯ ಚರ್ಮವನ್ನು ಸುಲಿದು ಗುರುದೇವರಿಗೆ ಸುಂದರವಾದ ಪಾದುಕೆಯನ್ನು ಅರ್ಪಿಸೋಣ ಅಂದಾಗ ಅವ್ರ ಮಗ ಶೀಲವಂತ ಅಲ್ಲೇ ಇರ್ತಾನ. ಅವಂತಾನ, ಅಪ್ಪ ಅಮ್ಮ, ನಿಮ್ಮ ತೊಡೆಯ ಚರ್ಮವೇಕೆ, ಗುರುದೇವರಿಗಾಗಿ ನನ್ನ ಎದೆಯ ಚರ್ಮವನ್ನೇ ಸುಲಿದು ಅರ್ಪಿಸಿರಿ ಅಂತಾನ. ನೋಡ್ರಿ, ಅಂತ ತ್ಯಾಗ ಇದೆ. ಆವಾಗ ಹರಳಯ್ಯನವರಂತಾರ, ಕೇಳಿದೆಯಾ ಕಲ್ಯಾಣಿ, ಯಾರು ಗುರುವಿನ ಕಾರ್ಯಕ್ಕೆ ಸರ್ವ ಸಮರ್ಪಣಕ್ಕೂ ಸಿದ್ಧರಾಗಿರುತ್ತಾರೆಯೋ ಅವರೇ ನಿಜವಾದ ಲಿಂಗಾಯತರು, ಅವರೇ ವೀರಮಹೇಶ್ವರರು. ಸಮರ್ಪಣಾ ಭಾವ ಬರ್ಬೇಕ್ರಿ ನಮಗೆ. ಸಮರ್ಪಣಾ ಭಾವ ಇದು ಬಹಳ ದೊಡ್ಡ ಘಟನೆ ಇದೆ. ಪ್ರೀತಿ ಅಂದ್ರೆ ಏನು? ಅರ್ಪಿಸಿಕೊಳ್ಳೋದು. ಅದೇ ತೆರನಾಗಿ ಇದು ಹೇಳ್ತಾ ಹೋದರೆ ಬಹಳ ದೊಡ್ಡ ಘಟನೆ ಇದೆ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರೇಮವನ್ನ, ಪ್ರೀತಿಯನ್ನ ಅರ್ಪಿಸಿಕೊಂಡವರು ಹರಳಯ್ಯನವರು. ಅವಾಗ ಆ ಪಾದರಕ್ಷೆಯನ್ನು ತೆಗೆದುಕೊಂಡು ಹೋಗಿ ಗುರುದೇವರಿಗೆ ಅರ್ಪಿಸ್ತಾ ಇದ್ದಾರೆ. ಏನಿವು ಗುರುಗಳಂತಾರ, ಏನಂದಾಗ ಏನಿಲ್ಲ ಗುರುವೇ, ಇವು ಪಾದರಕ್ಷೆಗಳು ತಮಗಾಗಿ ತಂದಿರುವೆ, ಇವುಗಳನ್ನು ಮೆಟ್ಟಿ ನನ್ನನ್ನು ಉದ್ಧರಿಸು ಅಂದಾಗ ಅವಾಗ ಅವಾಗ ಮಹಾನುಭಾವನಾಗಿರ್ತಕ್ಕಂಥ ಬಸವ ತಂದೆ ಅಂತಾನ, ನಾನು ನಿಮಗೆ ಪಾದರಕ್ಷೆ ಮಾಡಕ್ಕೆ ಕೇಳಿರ್ಲಿಲ್ಲ, ಮಾಡ್ಲಕ್ಕೆ ಕೇಳಿರ್ಲಿಲ್ಲ, ಯಾಕೆ ತಗೊಂಡು ಬಂದಿರ? ಇಲ್ಲ, ನೀವೇನು ಹೇಳಿರ್ಲಿಲ್ಲ, ಆದ್ರೆ ನನಗೆ ಭಾರವನ್ನು ಹೊರಿಸಿದಿರಲ್ಲ, ಆ ಭಾರವನ್ನು ಇಳಿವಿಕೊಳ್ಳಲೆಂದು ಈ ಪಾದರಕ್ಷೆಗಳು. ನೋಡಿದಾಗ ಅವು ನಯವಾಗಿರ್ತವೆ, ಬಹಳ ಸೂಕ್ಷ್ಮ ಕುಶಲ ಕರುಣೆಗಳಿಂದ ಮಾಡಿರ್ತಕ್ಕಂಥ ಪಾದರಕ್ಷೆಗಳು. ಅವಾಗ ಗುರುದೇವರಿಗೆ ಸುಳ್ಳು ಹೇಳ್ಬಾರ್ದವ್ರಂತಾರೆ, ಯಪ್ಪ ನಾನು ಪ್ರಾಯಶ್ಚಿತ್ತ ಮಾಡ್ಕೋಬೇಕಂತ ನನ್ನ ಪತ್ನಿ ಕಲ್ಯಾಣಮ್ಮನವರ ಎಡದೊಡೆಯ ಚರ್ಮ ನನ್ನ ಬಲದೊಡೆಯ ಚರ್ಮವನ್ನು ಹದ ಮಾಡಿ ಆ ಒಂದು ಪಾದರಕ್ಷೆಯನ್ನು ತಂದಿದ್ದೀನಿ, ಇವುಗಳನ್ನು ಮೆಟ್ಟಿ ನನ್ನನ್ನು ಉದ್ಧರಿಸು ಅಂದಾಗ ಬಸವಣ್ಣನವರಿಗೆ ಸಿಡಲು ಬಡದಂಗೆ ಆಗ್ತದ. ಏನು ಮಾಡಿದಿರಿ ಶರಣರು, ಏನು ಮಾಡಿದಿರಿ ನೀವು? ನಿಮ್ಮ ಪರಮ ಪವಿತ್ರವಾಗಿರ್ತಕ್ಕಂಥ ಜಂಗಮರ ಪವಿತ್ರವಾಗಿರ್ತಕ್ಕಂಥ ಚರ್ಮದಿಂದ ತಯಾರಿಸಿರ್ತಕ್ಕಂಥ ಪಾದರಕ್ಷೆಗಳನ್ನು ನಾನು ಪಾದದಲ್ಲಿ ಮೆಡಲೆ ಇಲ್ಲ ಇಲ್ಲ ಶರಣರೇ, ಒಂದು ತಕ್ಕಡಿ ಒಳಗೆ ನಿಮ್ಮ ಪಾದರಕ್ಷೆಗಳನ್ನ ಇಟ್ರೆ, ಒಂದು ತಕ್ಕಡಿ ಒಳಗೆ ಈ ಭೂಮಂಡಲವನ್ನು ಇಟ್ರೆ, ಈ ಭೂಮಂಡಲ ಅದು ಕಮ್ಮಿ ಆಗ್ತದ. ಆ ಭೂಮಂಡಲಕ್ಕಿಂತಲೂ ಕಿಮ್ಮತ್ತು, ಭೂಮಂಡಲಕ್ಕಿಂತಲೂ ತೂಕ ಉಳ್ಳದು ಯಾವುದಿದೆ ಅದು ಶರಣರ ಪಾದರಕ್ಷೆಗಳು. ಇವು ಪಾದದಲ್ಲಿ ಮೆಡಲಿಕ್ಕೆ ಯೋಗ್ಯವಲ್ಲ, ಇವು ನನ್ನ ತಲೆಯ ಮೇಲಿರಲಿ, ಇವು ಸಂಗಮನಾಥನಿಗೆ ಸಲ್ಲಬೇಕಂತಾರ. ಅವಾಗ ತಲೆ ಮೇಲೆ ಹೊತ್ತುಕೊಂಡು ಕುಣಿಯುವಂಥ ಪ್ರಸಂಗದಲ್ಲಿ ಮತ್ತೆ ಅವರಿಗೆ ಇಷ್ಟ ಇದಾಗ್ತದ, ನೋವಾಗ್ತದ. ಯಪ್ಪ ಗುರುವೇ, ಪಾದದಲ್ಲಿ ಮೆಡಲು ತಂದ ಪಾದರಕ್ಷೆಗಳನ್ನ ನೀನು ತಲೆಯ ಮೇಲೆ ಹೊತ್ತುಕೊಂಡು ಕುಣಿತೀರ್ವೆ ಗುರುವೇ. ಓ ಬಸವ ತಂದೆ, ಓ ಬಸವರಾಜ, ನೀನು ತಲೆಯ ಮೇಲೆ ಹೊತ್ತುಕೊಂಡಿರುವುದು ಜಡವಾದ ಪಾದರಕ್ಷೆಗಳಲ್ಲ. ಯಾವ ಸಮಾಜವನ್ನ ಈ ಮನುವಾದಿಗಳು, ಈ ಮೂಲಭೂತವಾದಿಗಳು ತಲೆ ತಲಾಂತರಗಳಿಂದ ಕೆಳಗಿಟ್ಟಿದ್ರು, ಅವರನ್ನ ಊರು ಹೊರಗಿಟ್ಟಿದ್ರು. ಅಂತ ಸಮಸ್ತ ಕಾಯಕ ವರ್ಗದವರನ್ನ, ಅನೇಕ ಕಾಯಕ ಮಾಡ್ತಕ್ಕಂಥ ಕಾಯಕ ವರ್ಗದವರನ್ನ ಮೊಟ್ಟ ಮೊದಲ ಬಾರಿಗೆ ತಲೆಯ ಮೇಲೆ ಹೊತ್ತುಕೊಂಡು ಜಗತ್ತಿಗೆ ತೋರಿಸಿದ ಜಗದಣ್ಣ ನೀನು ಬಸವಣ್ಣ. ಜಗತ್ತಿಗೆ ತೋರಿಸಿರ್ತಕ್ಕಂಥ ಮಹಾನುಭಾವರು ನೀವು ಅಂದಾಗ ಅವನು ತಗೊಂಡು ಬರ್ತಾರ, ನಿಮಗೆ ಗೊತ್ತಾಗ್ತದ ಕಲ್ಯಾಣ ಕ್ರಾಂತಿ, ಕಲ್ಯಾಣ ಕ್ರಾಂತಿ ಆಯ್ತು. ಕಲ್ಯಾಣ ಕ್ರಾಂತಿ ಆದ ನಂತರ ಅಪ್ಪೋರು ಆ ಕಲ್ಯಾಣ ಭೂಮಿಯೊಳಗೆ ಕಣ್ಣೀರು ಹಾಕಿ ಹೋಗಿದ್ದಾರೆ. ಹೋಗೋಗೊಂದು ಮಾತು ಹೇಳ್ತಾರೆ, ಇದನ್ನ ಹೇಳಿ ಮುಗಿಸ್ತೀನಿ. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಿ, ನಾವು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು, ಅಸಂಖ್ಯಾತ ಶರಣರು ಬಂದರು. ಚನ್ನಬಸವಣ್ಣ, ಇನ್ನ ಈ ಕಲ್ಯಾಣದ ಪಣತೆ ಒಡೆಯಿತ್ತು, ಬತ್ತಿ ತೈಲವು ಚೆಲ್ಲಿತ್ತು, ಬತ್ತಿಯು ಬಿದ್ದಿತ್ತು, ಕೂಡಲ ಸಂಗನ ಶರಣರ ಮನನೊಂದಿತ್ತು ಅಂತ ತಿಳ್ಕೊಂಡು ನಮ್ಮ ಅಪ್ಪವ್ರು ಏನಪ್ಪ ಅಂದರೆ ಒಂಬತ್ನೂರು ವರ್ಷಗಳಿಂದ ಆ ಕಲ್ಯಾಣದಲ್ಲಿ ಕಣ್ಣೀರು ಹಾಕ್ಯಾರಲ್ಲ, ಇವತ್ತು ಮತ್ತೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಆ ಬಸವಾವತಾರಿಯಾಗಿರ್ತಕ್ಕಂಥ ಬಸವ ಸ್ವರೂಪರಾಗಿರ್ತಕ್ಕಂಥ ಗದುಗಿನ ತೋಂಟದಾರ್ಯ ಅಪ್ಪಂಗಳವರು ಯಾವ ಆ ಭಕ್ತಿಯ ಕಲ್ಯಾಣದ ಪಣತೆ ಒಡೆದಿತ್ತಲ್ಲ, ಮತ್ತೆ ಇವತ್ತ ಪ ಪರಮ ಪವಿತ್ರವಾಗಿರ್ತಕ್ಕಂಥ ಶರಣರು ಮೆಟ್ಟಿ ಹೋಗಿರ್ತಕ್ಕಂಥ ಚನ್ನಬಸವಣ್ಣವರು ಇದೇ ಮಾರ್ಗದಿಂದ ಹೋಗಿರ್ತಕ್ಕಂಥ ಈ ಬೆಳಗಾವಿ ಜಿಲ್ಲೆಯೊಳಗ ಪರಮ ಪೂಜ್ಯರಾಗಿರ್ತಕ್ಕಂಥ ಜಗದ್ಗುರು ಮಹಾಸನ್ನಿಧಿಯವರು, ಅವರಿಗೆ ಹೆಗಲಿಗೆ ಹೆಗಲಾಗೇನಪ್ಪ ಅಂದ್ರೆ ಪರಮ ಪೂಜ್ಯರಾಗಿರ್ತಕ್ಕಂಥ ಅಲ್ಲಮ ಪ್ರಭು ಮಹಾಸ್ವಾಮಿಗಳವರು, ಓ ಬಸವ ಗುರುವೇ, ನೀನು ಕಲ್ಯಾಣದ ಪಣತೆ ಒಡೆದಿ ತಂದಿದ್ದೆಲ್ಲ, ಇವತ್ತು ನಾವು ಮತ್ತೆ ಕಲ್ಯಾಣದ ಪಣತೆಯನ್ನ ಬೆಳಗಾವಿಯೊಳಗೆ ಅದನ್ನು ಜೋಡಿಸಿದ್ದೇವೆ, ಅದರಲ್ಲಿ ಭಕ್ತಿಯ ತೈಲವನ್ನು ಹಾಕಿದ್ದೇವೆ, ಆ ಬಸವ ಜ್ಯೋತಿ ದೇದೀಪ್ಯಮಾನವಾಗಿ ಬೆಳಗುವಂತೆ ಮಾಡಿದ್ದೇವೆ, ಇದು ವಿಶ್ವಕ್ಕೆ ಬೆಳಗುತ್ತಾ ಇದೆ. ಅಂತ ಒಂದು ಕಾರ್ಯವನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತೆ ಯಾರಾದರೂ ಮಾಡಿದಂದ್ರೆ ಅದು ಪರಮ ಪೂಜ್ಯರು ಮಾಡಿದ್ದಾರೆ. ಅಪ್ಪವರು ಜ್ಞಾನ ವೈರಾಗ್ಯ ತತ್ವ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು, ಅರಿವು ಆಚಾರ ಅನುಭವವನ್ನು ಮೈಗೂಡಿಸಿಕೊಂಡು ಇವತ್ತು ಇಡೀ ನಮ್ಮ ಕನ್ನಡ ನಾಡಿಗೆ ತಮ್ಮ ಪ್ರಗತಿಪರ ಚಿಂತನೆಯಿಂದ ನಮ್ಮೆಲ್ಲ ಬಸವ ಭಕ್ತರ ಹೃದಯಕ್ಕೆ ಆ ಬಸವಾಮೃತವನ್ನು ಎಡೆ ಮಾಡ್ತಕ್ಕಂಥ ಪೂಜ್ಯರು ನಾನು ಕಂಡಂಗೆ ಯಾರಿದ್ರೆ ಅದು ನಮ್ಮ ಅಪ್ಪಗಳವರು ಜಗದ್ಗುರು ಮಹಾಸನ್ನಿದೇವರು. ಅವರ ಆಶೀರ್ವಾದದಿಂದ ಇಲ್ಲಿ ಇನ್ನೂ ವಿನೂತನವಾಗಿರ್ತಕ್ಕಂಥ ಕಾರ್ಯಗಳು ನಡೆಯಲಿ, ನಾವೆಲ್ಲರೂ ಬಸವ ಪಥದಲ್ಲಿ ಸಾಗೋಣ ಅನ್ನುವಂಥ ಮಾತನ್ನು ಹೇಳುತ್ತಾ ಅಪ್ಪಗಳವರು ನನ್ನ ಮೇಲೆ ಪ್ರೀತಿಯನ್ನಿಟ್ಟು ನನಗೇನಪ್ಪ ಅಂದರೆ ಕರೆ ಮಾಡಿದರು. ಆಯ್ತ್ರಿ ಅಪ್ಪವ್ರು ಅಂತ ತಿಳ್ಕೊಂಡು ನಾನು ಅತ್ಯಂತ ಒಂದು ಅಲ್ಲಿ ಭಾಳ ದೂರದಲ್ಲಿ ಮಹಾರಾಷ್ಟ್ರದಲ್ಲಿದ್ದೆ ನಾನು ಬಂದೆ. ಅಪ್ಪಗಳವರ ಆ ಪರಮ ಪವಿತ್ರವಾಗಿರ್ತಕ್ಕಂಥ ಪ್ರೀತಿಗೆ ನಾನು ಏನು ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಅಪ್ಪಗಳವರ ಪರಮ ಪವಿತ್ರವಾಗಿರ್ತಕ್ಕಂಥ ಜಂಗಮಪಾದಕ್ಕೆ, ತಮ್ಮೆಲ್ಲರ ಪವಿತ್ರವಾಗಿರ್ತಕ್ಕಂಥ ಲಿಂಗ ಹೃದಯಕ್ಕೆ ಅನಂತ ಕೋಟಿ ಭಕ್ತಿಯ ಶರಣಾರ್ಥಿಗಳನ್ನು ಅರ್ಪಿಸಿ ನನ್ನ ಮಾತಿಗೆ ವಿರಾಮ. ಅಪ್ಪಗಳವರು ಮನಕವಾಡಿ ಶ್ರೀಗಳವರು ಸುಮಾರು ನಿಮಗೇನಪ್ಪ ಅಂದ್ರೆ ಒಂಬತ್ತು ದಿನಗಳ ಕಾಲ ಬಸವಾಮೃತವನ್ನು ಎಡೆ ಮಾಡ್ತಾರೆ. ನಾವೆಲ್ಲರೂ ನಾವೇನು ನೋಡೋದಿಲ್ಲ, ನಾವೇನು ನೋಡ್ಬೇಕಂದ್ರೆ ಬಸವಾಮೃತ, ಬಸವಣ್ಣನವರ ತತ್ವ ಸಿದ್ಧಾಂತ. ಆ ತತ್ವ ಸಿದ್ಧಾಂತ ಯಾರು ಹೇಳಿದ್ರು ಕೂಡ ಅವ್ರು ಯಾರು ಹೇಳಕತ್ತಾರಂದ್ರೆ ಹನ್ನೆರಡನೇ ಶತಮಾನದ ಶಿವಶರಣರೇ ಇಲ್ಲಿ ಪರಕಾಯ ಪ್ರವೇಶವಾಗಿ ಹೇಳಕತ್ತಾರ. ನಾವು ಕೇಳಿ ನಮ್ಮ ಜನ್ಮವನ್ನು ಸಾರ್ಥಕತೆ ಮಾಡಿಕೊಳ್ಬೇಕಂತ ತಿಳ್ಕೊಂಡು ಬಂದು ಅಪ್ಪಗಳವರ ಪ್ರವಚನವನ್ನು ಕೇಳಿ ಪುನೀತರಾಗೋಣ ಅನ್ನುವಂಥ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ಪರಮ ಪವಿತ್ರವಾಗಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಪವಿತ್ರವಾಗಿರ್ತಕ್ಕಂಥ ಜಂಗಮಪಾದಕ್ಕೆ ತಮ್ಮೆಲ್ಲರಿಗೆ ಭಕ್ತಿಯಿಂದ ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತಿಗೆ.